ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಕಳೆದ 25-30 ವರ್ಷಗಳಿಂದ ನಾವು Doctor BR Ambedkar Study Centre ನಡೆಸ್ತಾ ಇದ್ದೀವಿ. ಹೆಚ್ಚು ಕಡಿಮೆ 1,000 ವಿದ್ಯಾರ್ಥಿಗಳು ಅದರ ಲಾಭವನ್ನು ಪಡೆದಿದ್ದಾರೆ, ಸಾಕಷ್ಟು ಯಶಸ್ಸನ್ನು ಗಳಿಸಿದ್ದಾರೆ. ಬೇರೆ ಬೇರೆ ಒಳ್ಳೊಳ್ಳೆ ಜಾಗದಲ್ಲೆಲ್ಲ ಇವತ್ತು ಅವರು ಆಯ್ಕೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೂ ಒಳ್ಳೆ ಕೀರ್ತಿ ತಂದಿದ್ದಾರೆ, ಸಂತೋಷ ಇದೆ. ಆದರೆ ಕಳೆದ 25 ವರ್ಷಗಳಿಂದ ಡೇ ಒನ್ ಅಂತ ಬೇಕಾದ್ರೆ ಹೇಳ್ಬೋದು, IAS ಮಾಡಬೇಕನ್ನೋ ಗುರಿ ಇಟ್ಕೊಂಡು ಅನೇಕರು JNU ಹೋಗಿದ್ದಾರೆ, ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿಗೆ ಹೋಗಿದ್ದಾರೆ, ಆಮೇಲೆ ಬೇರೆ ಬೇರೆ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಿಗೆಲ್ಲ ಹೋಗಿದ್ದಾರೆ, ಕೋಚಿಂಗ್ ತೊಗೊಂಡಿದ್ದಾರೆ, ಸರ್ಕಾರ ಫ್ರೀಯಾಗಿ ಕೊಡ್ತಕ್ಕಂಥ ಕೋಚಿಂಗ್ ತೊಗೊಂಡಿದ್ದಾರೆ. ಆದರೆ ಇನ್ನೂ ತನಕ ಒಬ್ಬರು IAS ಮಾಡಿ ಸಕ್ಸಸ್ ಆಗಿಲ್ಲ. ಯಾಕೆ? ಇದು ನನ್ನ ಸದಾಕಾಲ ಕಾಡ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ. ಇದಕ್ಕೆ ನನಗೆ ಈಗ ಒಂದು ರೀತಿಯ ಉತ್ತರ ದೊರಕಿದೆ ಅನಿಸುತ್ತೆ. ಅದರಲ್ಲಿ ಹಿಂದಿನ IPS officer DV Guruprasad ಅವರು ಬರೆದಿರ್ತಕ್ಕಂಥ BSC fail IPS pass ಅಂತಕ್ಕಂಥ ಪುಸ್ತಕದಲ್ಲಿ ಸಾಕಷ್ಟು ನಮಗೆ ಮಾಹಿತಿ ಸಿಗ್ತದೆ. ಯಾಕೆ ನಾವು IAS ಮಾಡೋಕ್ಕಾಗೋಲ್ಲ ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಾವು ಎಲ್ಲಿ ಎಡವುತ್ತೀವಿ ಅನ್ನೋದ್ರ ಬಗ್ಗೆ ಭಾಳಷ್ಟು ಟಿಪ್ಸ್ ಕೊಟ್ಟಿದ್ದಾರೆ. ನೋಡಿ, ಮೊದಲನೇದಾಗಿ ಭಾಳ ಮುಖ್ಯವಾಗಿ ನಮಗೆ ಯಾವ್ದು ಭಾಳ ಇಷ್ಟವಾಗಿರುತ್ತೋ ನಾವು ಅದನ್ನೇ ಮಾಡಬೇಕು. ಇಷ್ಟವಾಗಿರೋದ್ರೆ we must love it, ನಾವು ಪ್ರೀತಿಸ್ಬೇಕು. ಒಬ್ಬ ಹುಡುಗ ಒಬ್ಬ ಹುಡುಗಿನ ಅಥವಾ ಒಬ್ಬ ಹುಡುಗಿ ಒಬ್ಬ ಹುಡುಗನ್ನ ತಮ್ಮ ಯೌವನ ಕಾಲದಲ್ಲಿ ಎಷ್ಟು ಪ್ರೀತಿಸ್ತಾರಲ್ಲ ಆ ಥರ ಪ್ರೀತಿ ಇರಬೇಕು. ಇದು ನಂಬರ್ 1. ನಂಬರ್ 2, ನಮ್ಮಿಂದ ಸಮಾಜ ಏನು ಬಯಸುತ್ತೆ ಅದು ನಮ್ಗೆ ಗೊತ್ತಾಗಬೇಕು. ಇವೆರಡೂ ಕೂಡಿದಾಗ ಏನಾಗುತ್ತೆ, ಅದು ಮಿಷನ್ ಆಗುತ್ತೆ, ಅದು ತಮ್ಮ ಜೀವನದ ಧ್ಯೇಯ ಆಗುತ್ತೆ. ಹಾಗೇನೆ ನಾವು ಯಾವ ವಿಚಾರದಲ್ಲಿ ನಾವು ಅತ್ಯುತ್ತಮವಾಗಿದ್ದೀವಿ, ಯಾವ ವಿಷಯದಲ್ಲಿ ನಾವು ಅತ್ಯುತ್ತಮವಾಗಿದ್ದೀವಿ ಅದನ್ನು ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಇಷ್ಟಪಡೋದ್ರಲ್ಲಿ ನಮಗೆ ಪರಿಣಿತಿ ಇಲ್ಲದೆ ಇರ್ಬೋದು ಅಥವಾ ನಮಗದು ಗೊತ್ತಿಲ್ಲದೆ ಇರ್ಬೋದು, ಪ್ರಯೋಜನ ಆಗೋದಿಲ್ಲ. ನಾವು ಇಷ್ಟಪಡೋದ್ರ ಜೊತೆಗೆ ಅದರಲ್ಲಿ ನಾವು ಪರಿಣಿತಿ ಹೊಂದಿರಬೇಕು. We must be good in it. ಅವಾಗ ಏನಾಗುತ್ತೆ, that becomes a passion. ಈ ಮಿಷನ್ ಅಂಡ್ ಪ್ಯಾಷನ್ ಎರಡು ಕೂಡಿದಾಗ ನಿಮಗೆ ಪ್ರೊಫೆಷನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ಇದರಿಂದ ನಮ್ಗೆ ದುಡ್ಡು ಬರುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಯಾಕಂದರೆ ದುಡ್ಡಿನ ಫಾಲೋ ಮಾಡುತ್ತೆ. ಈ ಪುಸ್ತಕ ಬರೆದಿರ್ತಕ್ಕಂಥ DV Guruprasad ಅವರು, ಅವ್ರ ತಂದೆ ಭಾಳ ಒತ್ತಾಯ ಮಾಡಿ ಮಾಡಿ ಮಾಡಿ, ಯಾಕಂದ್ರೆ ಎಲ್ಲರೂ ಸೈನ್ಸ್ ಓದಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗ್ಬೇಕಂತ ಎಲ್ಲ ತಾಯಿ ತಂದೆ ಥರ ಅವ್ರ ತಾಯಿ ತಂದೆನೇ ಹೇಳಿರ್ತಾರೆ. ಅವ್ರು ಭಾಳ ಬಲವಂತಕ್ಕೆ ಬಿದ್ದು BSc ತಗೋತಾರೆ. BSc ತಗೊಂಡು ಅವ್ರು ಓದ್ತಾರೆ ಪಾಪ, ಆದರೆ ಅವ್ರಿಗೆ ಇಷ್ಟ ಇರಲಿಲ್ಲ. ಅವ್ರಿಗೆ ಇಂಗ್ಲೀಷ್ ಓದ್ಬೇಕಂತಿರುತ್ತೆ, ಇಂಗ್ಲೀಷ್ ಲಿಟ್ರೇಚರ್. ಹಾಗಾಗಿ ಅವರು ಫಸ್ಟ್ ಇಯರು ಫೇಲು ಒಂದು ಸಬ್ಜೆಕ್ಟು, ಸೆಕೆಂಡ್ ಇಯರ್ ಎರಡು ಸಬ್ಜೆಕ್ಟು, ಥರ್ಡ್ ಇಯರ್ ಮೂರು ಸಬ್ಜೆಕ್ಟಲ್ಲಿ ಫೇಲ್ ಆಗ್ತಾರೆ.
ಕೊನೆಗೆ ಹೆಂಗೋ ಥರ್ಡ್ ಕ್ಲಾಸಲ್ಲಿ ಮುಗಿಸಿದ್ರು. ಮುಗಿಸ್ಮೇಲೆ ಅವ್ರ ಅಪ್ಪನ ಹತ್ರ ಹೆಂಗೋ ಗದ್ದಲ ಗಿದ್ಲ ಮಾಡಿ ಅವರು MA ಸೇರ್ಕೋತಾರೆ. MA English seat ಸಿಗೋದಿಲ್ಲ, ಯಾಕಂದ್ರೆ 35%ಗೆ ಯಾರು ಕೊಡ್ತಾರೆ? ಆದರೆ ಈ ಮನುಷ್ಯ ಒಂದು ಹಠಕ್ಕೆ ಬಿದ್ದು ಅದರ ಹೆಡ್ ಆಫ್ the ಡಿಪಾರ್ಟ್ಮೆಂಟ್ನ ಸುಮಾರು 17 ಬಾರಿ ಭೇಟಿ ಮಾಡಿ ಕೊನೆಗೆ ಅವರು ತಗೋತಾರೆ. ಅವ್ರು ಹೇಳ್ತಾರೆ, ನೀನು BScನೇ 3 ವರ್ಷ 3 ಸತಿ ಫೇಲ್ ಆಗಿದ್ಯಾ, ಇದೆಲ್ಲಿ ಪಾಸ್ ಆಗ್ತೀಯ ಅಂತ. ಇಲ್ಲ ಸರ್, ಮಾಡ್ತೀನಿ ಅಂತ ಹೇಳಿ ಭಾಳ ಆಸಕ್ತಿಯಿಂದ, ಯಾಕಂದರೆ ಅವ್ರು ಬರೀ ಪುಸ್ತಕವನ್ನು ಮಾತ್ರ ಓದ್ತಾರೆ, ಅದೆಲ್ಲ ಅದು ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳಲ್ಲೂ ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸ್ತಾ, ಅಂದರೆ had a mission and also had a passion. ತುಂಬ ಇಷ್ಟಪಟ್ಟು ತೊಗೊಂಡಿದ್ರು, ಹಾಗೇನೆ ಅದರ ಪರಿಣಿತಿಯನ್ನು ಪಡೆದಿದ್ರು. ಹಾಗಾಗಿ MA English rank ತಗೊಂಡು ಪಾಸ್ ಆಗ್ತಾರೆ. ಅಲ್ಲಿಂದ ಆಚೆಗೆ ಅವರು IAS ಮಾಡ್ಬೇಕಂತ ತಂದೆ ಹೇಳ್ತಾರೆ, IPS ಮಾಡೋಂಥ ತಾಯಿ ಹೇಳ್ತಾರೆ. ಆಯಿತು ಅಂತ ಹೇಳಿದ್ರು IASಗೆ ಗುರಿ ಇಟ್ಟು ಓದ್ತಾರೆ. ಫಸ್ಟ್ ಅಟೆಂಪ್ಟಲ್ಲೇ ಅವರು IPSಗೆ ಸೆಲೆಕ್ಟ್ ಆಗ್ಬಿಡ್ತಾರೆ. ತಂದೆ ಹೇಳಿರ್ತಾರೆ IAS ಮಾಡೋ ಅಂತೇಳಿ, ಹಾಗಾಗಿ ಮತ್ತೆ ಅದನ್ನ ವಾಪಸ್ ತೊಗೊಂಡು ಎರಡನೇ ಸತಿ ಬರೀತಾರೆ, ಎಕ್ಸಾಮ್ ಪಾಸ್ ಆಗ್ತಾರೆ, ಇಂಟರ್ವ್ಯೂ ಫೇಲ್ ಆಗ್ತಾರೆ. ಮತ್ತೆ ಮೂರನೇ ಸರ್ತಿ ಅವ್ರು ಫೈನಲ್ ಲಾಸ್ಟ್ ಅಟೆಂಪ್ಟ್ ಅಂತ ಮಾಡ್ತಾರೆ. ಅವರ ಇಂಟರ್ವ್ಯೂನು ಪಾಸ್ ಮಾಡ್ತಾರೆ, ಎಕ್ಸಾಮು ಪಾಸ್ ಮಾಡ್ತಾರೆ, ಇಂಟರ್ವ್ಯೂ ಪಾಸ್ ಮಾಡ್ತಾರೆ. Finally will be selected as the IPS officer. IPS officer ಆಗಿ ಅತ್ಯಂತ ಪ್ರಾಮಾಣಿಕವಾಗಿ, ಬಹಳ ದಕ್ಷವಾಗಿ, ದಕ್ಷ ಅಧಿಕಾರಿಯಾಗಿ 35 ವರ್ಷ ಕಂಪ್ಲೀಟ್ ಮಾಡಿ ಇವತ್ತು ಅನೇಕ ಕೋಚಿಂಗ್ ಸೆಂಟ್ರಲ್ಲಿ ಅವರು ಪಾಠ ಮಾಡ್ತಾ ಇದ್ದಾರೆ, ಸಂದರ್ಶಕರಾಗಿ ಕೆಲಸ ಮಾಡಿದ್ದಾರೆ, ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ, ಪ್ರವಾಸ ಕಥನಗಳನ್ನು ಬರೆದಿದ್ದಾರೆ. ಹಾಗೆಯೇ IAS, IPS, KPSC ಮಾಡಿರ್ತಕ್ಕಂಥವ್ರಿಗೆ ಗೈಡು ಸಹಿತ ಮಾಡ್ತಾ ಇದ್ದಾರೆ. ಒಬ್ಬ IPS ಆಗೋವನಿಗೆ, IAS ಆಗೋವನಿಗೆ ಏನೆಲ್ಲ ಅವಶ್ಯಕವಾದ ಗುಣಗಳಿರಬೇಕು ಅದನ್ನು ಭಾಳ ಡೀಟೇಲ್ಡ್ ಆಗಿ ಪುಸ್ತಕದಲ್ಲಿ ಬರೆದಿದ್ದಾರೆ. ಬಹಳ ಮುಖ್ಯವಾಗಿ ನಾನು ಮೊದಲೇ ಹೇಳ್ದಂಗೆ ಯಾವ ಕೆಲಸ ಮಾಡ್ತಾ ಇದ್ದೀರೋ ಅದನ್ನು ಪ್ರೀತಿಸ್ಬೇಕು, ಮತ್ತು ಅದಕ್ಕೆ ನೀವು ಅದಕ್ಕೆ ಅವಶ್ಯವಾದ ಜ್ಞಾನವನ್ನು ಬೆಳೆಸ್ಕೋಬೇಕಾಗುತ್ತೆ. ಬೆಳೆಸ್ಕೊಂಡು ನಾನು ಇದ್ರ ಮೂಲಕ ಸಮಾಜಕ್ಕೆ ಏನು ಕೊಡಬಲ್ಲೆ, ಸಮಾಜ ನನ್ನಿಂದ ನಿರೀಕ್ಷೆ ಮಾಡುತ್ತೆ ಅಂತ ತಿಳ್ಕೊಂಡು ಆ ನಿಟ್ಟಿನಲ್ಲಿ ನೀವು ತೊಡಗಿಸ್ಕೊಂಡ್ಬಿಟ್ರೆ there is nothing like that. Life will become a beautiful journey. ಅದನ್ನು ಇವತ್ತು ಡಿ.ವಿ. ಗುರುಪ್ರಸಾದಲ್ಲಿ ಹೇಳಿದ್ದಾರೆ. ಸಮಯ ಹೆಂಗೆ ನಿರ್ವಹಣೆ ಮಾಡಬೇಕು, ಸಮಯ ಹೆಂಗೆ ಪಾಲನೆ ಮಾಡಬೇಕು, ಏಕಾಗ್ರತೆ ಹೆಂಗೆ ಬೆಳೆಸ್ಕೋಬೇಕು, ಯಾವ್ಯಾವ ಗುಣಗಳು ಒಬ್ಬ IAS ಆಫೀಸರ್ಗೆ, ಒಬ್ಬ IPS ಆಫೀಸರ್ಗೆ ಯಾವ್ಯಾವ ಗುಣಗಳಿರಬೇಕು, ಸಾರ್ವಜನಿಕರ ಜೊತೆಗೆ ಹೆಂಗೆ ಬೆರಿಬೇಕು, ಎಂಥ ಭಾಷೆನ ಬೆಳೆಸ್ಬೇಕು, ನಿಮ್ಮ ನೀವು ಹೆಂಗೆ ಮೇಂಟೈನ್ ಮಾಡಬೇಕು, ನಿಮ್ಮ ಒತ್ತಡ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು, ಹೇಗೆ ನಿಮ್ಮ ಸಬ್ಜೆಕ್ಟು ನಿಮ್ಮ ಕೆಲಸಗಳನ್ನ ನೀವು ಪ್ಲ್ಯಾನ್ ಮಾಡ್ಕೋಬೇಕು, ಇದೆಲ್ಲ ಭಾಳ ಅದ್ಭುತವಾಗಿ ಹೇಳಿದ್ದಾರೆ. ಹಾಗೆಯೇ ಕೆಲವಾರು IAS ಅಧಿಕಾರಿಗಳ ಜೀವನವನ್ನು ಕುರಿತು ಅವರ ಕತೆಗಳನ್ನು ಕೊನೆಯಲ್ಲಿ ಒಂದು 10-15 ಜನರದ ಕತೆಗಳನ್ನು ಬರೆದಿದ್ದಾರೆ. ಅವರೆಲ್ಲರೂ ಅಷ್ಟೇ ತೀರಾ ಬಡ ಸಮಾಜದಿಂದ ಬಂದಿರೋರು, ಅವಿದ್ಯಾವಂತ ಸಮಾಜದಿಂದ ಬಂದಿರೋರು, ಅವ್ರ ತಂದೆ ರಿಕ್ಷಾವಾಲನೋ, ಕೂಲಿಯವನೋ ಅಥವಾ ಆರ್ಡಿನರಿ ಒಬ್ಬ ಸ್ಕೂಲ್ ಮೇಸ್ಟ್ರೋ ಆಗಿರ್ತಕ್ಕಂಥವನು. ಅವ್ರಿಗೆ ಅನೇಕ ನ್ಯೂನತೆಗಳಿರ್ತವೆ, ಕೆಲವ್ರಿಗೆ ಕಣ್ಣಿರೋಲ್ಲ, ಕೆಲವ್ರಿಗೆ ಕಾಲುಗಳಿರೋದಿಲ್ಲ. ಅಂಥವರು ಸಹಿತ IAS IPS ಮಾಡಿದ್ದಾರೆ. ಇದನ್ನು ಓದಿದಾಗ ಎಂಥವ್ರಿಗೂ ಸಹಿತ ನಾನು IAS IPS ಮಾಡಬಲ್ಲೆ ಅಂತಕ್ಕಂಥ ವಿಶ್ವಾಸ ಬರುತ್ತೆ. ಹಾಗಾಗಿ ನಿಮ್ಮೆಲ್ರಿಗೂ ಈ ಪುಸ್ತಕನ ಓದಬೇಕು ಅಂತೇಳಿ ನಾನು ಶಿಫಾರಸು ಮಾಡ್ತೀನಿ. ಓದಿದ ಮಾತ್ರ ಅಲ್ಲ, ಇದನ್ನ ಮನನ ಮಾಡಿಕೊಂಡು you must internalise it, ನೀವು ಒಳಗೆ ತಗೋಬೇಕು. ಇದನ್ನ A to Z ನೀವು ಫಾಲೋ ಮಾಡಿದ್ರೆ ನಾ ಹೇಳ್ತೀನಿ, ಖಂಡಿತವಾಗ್ಲೂ ನೀವು IAS IPS ಅನ್ನು ಜಾಲಿಯಾಗಿ ಖುಷಿಯಾಗಿ ಮಾಡ್ಬೋದು. You can enjoy this work, you can enjoy this journey. ಯಾಕಂದ್ರೆ ಅವರು ಕೊಟ್ಟಿರೋ ಲಿಸ್ಟ್ ಪ್ರಕಾರ ಕೆಲವರು 6-7 ಬಾರಿ ಫೇಲ್ ಆದ್ರೂ ಸಹಿತ ಬಿಡದೆ IAS ಮಾಡಿದ್ದಾರೆ, IPS ಮಾಡಿದ್ದಾರೆ, ಕೆಲಸಕ್ಕೆ ಸೇರಿದ ಮೇಲೆ ಮಾಡಿದ್ದಾರೆ. ಅಂಬಿಕಾ ಅಂತಕ್ಕಂಥ ಹುಡುಗಿ, ಅವಳು ಓದ್ಬೇಕಂತ ಆಸಕ್ತಿ ಇರುತ್ತೆ. ಅವರಪ್ಪ ನಿನ್ನ ಮಧ್ಯೆ ನಾನು ಓದ್ಸೋಕ್ಕಾಗಲ್ಲ ಅಂತೇಳಿ ಒಬ್ಬ ಕಾನ್ಸ್ಟೇಬಲ್ಗೆ ಮದುವೆ ಮಾಡ್ಬಿಡ್ತಾರೆ. 2 ಮಕ್ಕಳಾಗ್ತದೆ. 2 ಮಕ್ಕಳಾದ್ಮೇಲೆ ಆಕೆ PUC ಮುಗಿಸಿ, ಡಿಗ್ರಿ ಮುಗಿಸಿ, ಪೋಸ್ಟ್ ಗ್ರಾಜುಯೇಷನ್ ಮಾಡಿ ಆಮೇಲೆ IPS ಅಧಿಕಾರಿ ಆಗ್ತಾಳೆ. ಅದನ್ನು ಸಹಿತ ಇಲ್ಲಿ ಬರೆದಿದ್ದಾರೆ. ಭಾಳ ಇನ್ಸ್ಪೈರಿಂಗ್ ಸ್ಟೋರೀಸ್ ಇದೆ. ದಯವಿಟ್ಟು ಇದೆಲ್ಲರನ್ನೂ ತಗೊಂಡು ಓದಿ ನಿಮ್ಮ ಲೈಬ್ರರಿಯಲ್ಲಿ ಸದಾಕಾಲ ಇರಲಿ ಅಂತೇಳಿ ನಾನು ನಿಮ್ಮೆಲ್ರಿಗೂ ವಿನಂತಿ ಮಾಡ್ಕೋತೀನಿ. ಜೈ ಭೀಮ್, ಜೈ ಭಾರತ್.